ಒಂದು ತಾಸ್ದಾಗ ಔಷಧಿ ಹೊಡೆದು ಮುನ್ನೂರು ರೂಪಾಯಿ ಪಗಾರ ಕಟ್ಸ್ಕೊಂಡು ನೋಡಿ. ಮೊಬೈಲ್ ಇಲ್ದ್ರ ಮೋಟೋ ಎಡ್ಜ್ ಫಿಫ್ಟಿ ಫ್ಯೂಸನ್ ಅಂತ ಐತ್ರಿ, ಟ್ವೆಂಟಿ ಫೈವ್ ತೌಸಂಡ್ ರೀ ವರ್ತ. ಹೆಂಗೈತಿ ಮೊಬೈಲ್ ನೋಡ್ಲ?
ಏ ಚಲೋ ಐತ್ಲ.
ಜೈ ಶ್ರೀರಾಮ್ ಎಲ್ಲರಿಗೂ. ಇವಾಗ ಇಲ್ದ್ರ ಮಾರ್ನಿಂಗ್ ಆರು ಗಂಟೆ ಆಗೈತ್ರಿ. ಇವತ್ತಿಲ್ದ್ರ ನಮ್ಮ ದಾದವು ಟೊಮೆಟೊ ಪ್ಲಾಟ್ ಐತಿ ನೋಡ್ರಿ. ಅಲ್ಲಿಲ್ದ್ರ ಔಷಧಿ ಹೊಡಿ ಐತ್ರಿ, ಟೊಮೆಟೊಗೆ ಔಷಧಿ ಹೊಡಿ ಐತ್ರಿ. ಮತ್ತು ಔಷಧಿ ಹೊಡೆದು ಆದ ಕೂಡಲೇ ಅಂದ್ರೆ ಅಲ್ಲಿ ಸ್ವಲ್ಪ ಟೊಮೆಟೊ ಗಿಡಗಳು ಸುತ್ತಲಿ ಎಲ್ಲ ಕಟ್ಕೊರವ್ರ ರೀ. ಅದಕ್ಕೆ ಜಲ್ದಿ ಹೋಗಿ ಔಷಧಿ ಹೊಡಿ ಬರ್ನತ್ರಿ. ಒಂದು ಭಾಳ ತತ್ತಲ್ರಿ, ಒಂದು ಎರಡು ತಾಸಿಂದ ಐತ್ರಿ ಒಟ್ಟು ಅಲ್ಲಿ ಔಷಧಿ ಹೊಡಿದ. ಎರಡು ತಾಸು ಔಷಧಿ ಹೊಡಿದ್ರಿ. ಮತ್ತು ಅಲ್ಲಿ ನಮ್ದು ಉಳ್ಳಾಗಡ್ಡಿ ಪ್ಲಾಟ್ ಐತಿ ನೋಡ್ರಿ, ಎರಡು ಅಲ್ಲೇ ಅದಾವ್ರಿ. ಸೆ ಒಂದು ಜರ ಅಲ್ಲೇ ಡಿಸ್ಟೆನ್ಸ್ ಆಗಿದ್ದವು. ಸೊ ಉಳ್ಳಾಗಡ್ಡಿ ಪ್ಲಾಟ್ ನೋಡ್ಕೊಂಡ್ರಿ, ಉಳ್ಳಾಗಡ್ಡಿ ಎಷ್ಟು ಬಂದವು ಹೆಂಗೆ ನೋಡ್ಕೊಂಬರ್ರಿ. ವ್ಲಾಗ್ ಲ್ಯಾಂಡ್ ಎಡಿಟ್ ಮಾಡಿಲ್ಲ ರೀ, ಯಾಕಂದ್ರೆ ಇವತ್ತಿಲ್ದ್ರಿ ಅದು ಬೆಳಿಗ್ಗೆ ನಶಿಗ್ನ ಜಲ್ದಿ ಹೋಗಿ ಅದು ಮುಗಿಸ್ಕೊಂಡು ಬಂದೆ. ಆಯ್ತು ಮಾಡಬೇಕು ಅಂತ ಎಡಿಟ್ ಮಾಡಬೇಕು ಅಂತ ಭಾಳ ಏನಿಲ್ಲ ರೀ ಇವತ್ತು, ಭಾಳ ಎಡಿಟಿಂಗ್ ಇಲ್ಲ, ಎರಡು ತಾಸಿಂದ ಎಡಿಟಿಂಗ್ ಐತಿ ಅಷ್ಟ. ಹೋಗಿ ಬಂದು ಮಾಡ್ರಿ ಆತ. ಇಲ್ಲಿಂದ ನಮ್ಮ ರಾಹುಲ್ ಅಣ್ಣ ಇದಾರೆ ನೋಡ್ರಿ, ರಾಹುಲ್ನ ಮನೆಗೆ ಹೋಗಿ ಪಂಪ ಔಷಧಿ ಎಲ್ಲ ತೊಗೊಂಡೆ, ಅವ್ರನ್ನ ಭೀ ಕರ್ಕೊಂಡು ಆಯ್ತು ಹೊಲ್ಕೊಂಡ್ರಿ ಆತ. ಇವಾಗ ಇಲ್ಲದ್ರೆ ಹೊಲಕ್ಕೆ ಬಂದು ರೀ. ಇಲ್ಲಿ ನೋಡ್ತಿಲ್ಲ ದಾದಾ ಇಲ್ದ್ರ ಔಷಧಿ ಕಲ್ಸಕ್ಕೆ ಚಾಲು ಮಾಡಿರಿ. ಒಂದು ನೋಡ್ರಲ್ಲ ಇಲ್ಲಿ ಟೊಮೆಟೊ ಗಿಡಗಳು ದಿನಕ್ಕೆ ದಿನಕ್ಕೆ ಬೇರೆ ಏನೋ ಹಾಕಿದವ್ರಿ. ಈಗ ಒಂದು ಐದಾರು ಸಂದ ಕಡೆ ವಿಡಿಯೋ ಮಾಡಿದ್ರಲ್ಲ ಹೆಂಗಿದ್ರು ಮತ್ತೆ ಈಗ ಪೂರ ಎಲ್ಲ ಚೇಂಜ್ ಆಗೈತೆ ನೋಡ್ರಿ ಟೊಮೆಟೊ ಗಿಡಗಳೆಲ್ಲ ರೀ. ಚೂರು ಪೂರಾ ಹೂವು ಭೀ ಹತ್ತಿದ್ವು ನೋಡ್ರಿ. ಮತ್ತೆ ಇಲ್ಲಿ ನೋಡಲ್ರಿ ಸಾವ್ಕಾರ್ಗಳು ಭೀ ಔಷಧಿ ಹೊಡಿಕೊಂಡಾರ ನಮ್ಮ ಜೊತೆ. ಕಮ್ಮಿ ಕಮ್ಮಿ ಒಂದು ನಾಲ್ಕು ಕೋಟಿ ಮಾಲಕರು ಇದಾರೆ ರೀ. ಬೆಳಿಗ್ಗೆ ಎಂಟು ಗಂಟೆಗೆ ಔಷಧಿ ಹೊಡಿಕ, ಬೆಳಿಗ್ಗೆ ಎಂಟು ಗಂಟೆ ಅಂದ್ರೆ ಆರು ಗಂಟೆಗೆ ಅಂದ್ರೆ ಔಷಧಿ ಹೊಡಿಕೊಂಡಿದ್ದಾರೆ ನಮ್ಮ ಕಡೆ. ಇವಾಗ ಇಲ್ದ್ರೆ ಅರ್ಧ ಔಷಧಿ ಹೊಡೆದವ್ರಿ, ಇನ್ನು ಅರ್ಧ ಹೊಡಿನ್ರಿ ತಮ್ಮ ಹೋಗ್ಬಿಡ್ರಿ. ಇನ್ನೇನು ಭಾಳ ಇಲ್ರಿ, ಅರ್ಧ ಅಂದಕಿಲ್ಲ ಅರ್ಧಕ್ಕಿಂತ ಹೆಚ್ಚೈತ್ರಿ. ಅಲ್ಲಿ ನೋಡಲ್ರಿ ಇಲ್ಲಿಗೆ ಬಂದವ್ರಿ ಪೂರಾ ಕಡೆ ಎಲ್ಲ ಸಾಲಲ್ಲಿ ಮುಗೀತು. ಈ ಸಾಲಿ ಇದನ್ರಿ ಈಗ ನಾ ಇದು ಸಾಲಿಗೆ ರೀ. ಈ ಕಡೆ ಒಂದು ಇನ್ನೊಂದು ಆಯ್ತಲ್ರಿ, ಒಂದು ಎರಡು ಮೂರು ಮೂರು ಸಾಲು ಉಳ್ದಾವ ನೋಡ್ರಿ. ಹೋಗಿ ಬರೋದ್ರಿ ಅಂದ್ರೆ ಟೋಟಲ್ ಆರು ಸಾಲು ಉಳ್ದಾವ್ರಿ. ಇನ್ನು ದಾದಾ ಇಲ್ಲದ್ರ ಮನೆಗೆ ಹೋಗ್ತಾರ್ರಿ ಅವ್ರ, ಆಳು ಕರ್ಕೊಂಬರವ್ರ ರೀ. ಆಳುಗಳು ಇಲ್ಲದ್ರ ಏನಿಲ್ಲ ಇದಕ್ಕೆ ಇದನ್ನ ಕಟ್ಟವ್ರಿ. ಈಗ ಹಂಗೆ ಸುದ್ರಿ ಕಟ್ಯಾರ ನೋಡ್ರಿ, ಹಂಗೆ ಇವತ್ತಿಗೆ ಭೀ ಎಲ್ಲ ಸುದ್ರಿ ಕಟ್ಟವ್ರ ರೀ. ಯಾವ ಏನೋ ಕಟ್ಟಿಲ್ಲ ಅವಕ್ಕ ಅವ್ರು ಕಟ್ತಾ ಇರ್ತಾರೆ. ನಾವು ಇಲ್ದಿದ್ರೆ ನಾವೇನ ಮೂರು ಸಾಲದವ್ರಲ್ಲೇ ಮೂರು ಪಂಪ್ ಆತವ್ರಿ, ಆರು ಸಾಲದ ಮೂರು ಪಂಪ್ ಆತವು, ಮೂರು ಪಂಪ್ ಹೊಡೆದೋಗ್ಬಿಟ್ರಿ ಅದನ್ನ ಅವ್ರು ಭೀ. ನೋಡಲ್ರಿ ಪೂರ ಹೆಂಗೆ ಬಂದವು ಹೂ ಭೀ ನಾಟ್ಕೊಂಡು ನೋಡಲ್ರಿ. ಇಲ್ಲಿ ನೋಡಲ್ರಿ ಟೊಮೆಟೊ ಹೂಗಳು ಅಲ್ಲಿ ನೋಡಲ್ರಿ. ಇನ್ನೊಂದು ತಿಂಗಳು ನೋಡ್ರಿ ಪೂರ ಎಲ್ಲ ಪಾಟ್ ಪ್ಲಾಟ್ ಎಲ್ಲ ಬರಕ್ರಿ, ಟೊಮೆಟೊ ಬರಕ್.
ಇವಾಗಿಲ್ದತ್ರ ಅದೇನೋ ಔಷಧಿ ನೋಡಿ, ಔಷಧಿ ಎಲ್ಲ ಮುಗೀತ್ರಿ. ಅದ್ರ ಹೊಡೆಯೋದು ಮುಗಿಲಿಲ್ಲ, ಯಾಕಂದ್ರೆ ಇವೇನು ದಂಡಿ ಸಾಲ್ಕೊಂಡು ನೋಡ್ತಿರ್ಲಿಲ್ಲ. ಒಂದು ನಾಲ್ಕು ಸಲ ಇವು ನಾಲ್ಕು ಸಲ ಹೊಡೆದು ಉಳಿತ್ರಿ. ಅದಕ್ಕೆ ಇಲ್ತತ್ರ ದಾದಾ ಇನ್ನೂ ಎರಡು ಬಂಬ ಔಷಧಿ ಕಲ್ಸ್ಕಾರ್ರಿ. ಬಹುಶಃ ಕಲ್ಸಿ ತೊಗೊಂಡು ಬರ್ಕತ್ರಿ ಆಮೇಲೆ. ಹಾಗೆ ನನ್ಕ ಮುಂದೆ ಅವ್ರ ಪಂಪ್ ಸ್ವಲ್ಪ ಸ್ಪೀಡ್ ಐತಿ, ಒಂದು ಸ್ವಲ್ಪ ಸ್ಲೋ ಐತಿ. ನಾನು ಅವ್ರು ನನ್ಕ ಒಂದು ಪಂಪ್ ಬಂದಾರೆ, ಅವ್ರು ಔಷಧಿ ಕಲ್ಸಿ ತೊಗೊಂಬರ್ಕದ್ರು. ಇನ್ನೊಂದು ಪಂಪ್ಕ ಔಷಧಿ ಕಲ್ಸಿ ತೊಗೊಂಡ್ರಿ ಆತ, ತೊಗೊಂಡಲ್ಕ ಹೊಡೆದ ಇಲ್ಲಿಂದ ಮನೆಗೆ ಹೊಂಟ್ರಿ ಅಂತ. ಇನ್ನಿಲ್ದ್ರೆ ಇಲ್ಲಿಂದ ಮನೆಗೆ ಹೊಂಟತ್ರಿ. ಮನೆಗೆ ಹೋಗಿ ಏನಾದ್ರು ವಾಯ್ಸೆಲ್ಲ ರೆಕಾರ್ಡ್ ಮಾಡಿಲ್ರಿ, ಮಿನಿ ವ್ಲಾಗ್ ಎಲ್ಲ ಅದೆಲ್ಲ ಬಿಟ್ಬಿಡ್ರಿ. ಒಂಬತ್ತುವರೆಗೆ ಅಂದ್ರೆ ಬಿಡೋದೈತಿ. ಇವಾಗೆಲ್ಲ ಟೈಮ್ ಇಲ್ದಿದ್ರೆ ಎಂಟು ಗಂಟೆ ಆಗೈತ್ರಿ. ನೋಡ್ರಲ್ಲ, ಬೆಳಿಗ್ಗೆ ಅಲ್ದ್ರ ಆರೂವರೆಗೆ ಎಲ್ಲ ಬಿಟ್ಟೇನಿ ರೀ. ಇಲ್ಲಿ ಆರು ನಲ್ವತ್ತಕ್ಕೆಲ್ಲ ಬಂದು ಔಷಧ ಕಲ್ಸ್ಕೊಂಡು ಏಳು ಆಗಿತ್ತು ರೀ. ಒಂದು ತಾಸ್ದಾಗ ಔಷಧಿ ಹೊಡೆದು ಮುನ್ನೂರು ರೂಪಾಯಿ ಪಗಾರ ಕಟ್ಸ್ಕೊಂಡು ನೋಡಿ. ಇವಾಗಲ್ದ್ರ ಮನೆ ಒಂದು ಚಾ ಕುಂಡ್ರಿ. ಇನ್ನಿಲ್ದ್ರ ಅಲ್ಲಿ ನಮ್ಮದು ಉಳ್ಳಾಗಡ್ಡಿ ಪ್ಲಾಟ್ ಐತಿಲ್ಲ, ಅಲ್ರ ಆಳುಗಳು ಬಂದಾರ್ರಿ ಕಸ ತೆಗ್ಸೋ ಸಲುವಾಗಿ. ನಿಮ್ಮ ಮನೆ ಏನ್ರಿ ಒಂದು ಐದಾರು ವರ್ಷ ಹಿಂದ್ಗಡೆ ಏನಿರಲ್ಲ, ಅದಕ್ಕೆ ಆಳುಗಳು ಇವತ್ತು ಬೈಂದಾರ್ರಿ. ಅದಕ್ಕೆ ಮಮ್ಮಿ ಬಿ <clears throat> ಅಲ್ಲೇ ಹೋಗಾರ ರೀ ಕಸ ತೆಗಿಕ, ಅವ್ರ ಆಳುಗಳು ಕಸ ತೆಗಿಕ. ಆಮೇಲೆ ಹೊಲಕ್ಕೆ ಬಿಡ್ನತ್ತರಿ. ಹೊಲಕ್ಕೆ ಬಿಟ್ಟ ಅಲ್ಲೇನವ್ರ ಸ್ವಲ್ಪ ಆಡುಗಳು ಚೌಚಿ ಐತ್ರಿ. ಮಳಿಗೆ ಹುಲ್ ಸ್ವಲ್ಪ ಉಳ್ದೈತ್ರಿ. ಅದಕ್ಕೆ ಅಡುಗೆ ಚೌಚಾಡ್ ತೊಗೊಂಬರ್ನಿ. ಚೌಚಿ ತೊಗೊಂಬಂದ ಆಯ್ತು ಬಂದು ಫ್ರೆಶ್ ಆಗಿ ಇವತ್ತಿನ ವ್ಲಾಗ್ ವಾಯ್ಸ್ ರೆಕಾರ್ಡ ಮತ್ತು ವ್ಲಾಗ್ ಎಡಿಟ್ ಮಾಡ್ರಿ, ಮಿನಿ ವ್ಲಾಗ್ ಮತ್ತು ವ್ಲಾಗ್ ಎಡಿಟ್ ಮಾಡ್ರಿ ಅಂತ. ಇವಾಗಿಲ್ದ್ರ ಗಾಡಿ ತರ್ಸ್ಯಾನ ಹೋಗಿ ನಡ್ರಿ. ಇವಾಗಿಲ್ಲದ ಟೈಮ್ ಐದು ಗಂಟೆ ಐತ್ರಿ. ಸ್ವಲ್ಪ ಒಂದು ತಾಸು ಮಲ್ಕೊಂಡಿನ್ರಿ. ಅದಕ್ಕೆ ಸ್ವಲ್ಪ ಗಡ್ಲು ಫುಲ್ ಕರ್ಗಾಡ್ಸ್ಕೈತ್ರಿ. ಮತ್ತು ಗಡ್ಲು ಕರ್ಗಾಡ್ಸೋದ್ರ ಪ್ರಾಬ್ಲಮ್ ಏನೈತಿ ಹೇಳ್ರಿ, ಒಂದು ಬಿಗ್ ಪ್ರಾಬ್ಲಮ್ ಅಂದ್ರೆ ವಾಯ್ಸ್ ರೆಕಾರ್ಡ್ ನೆಟ್ಗೆ ಆಗಲ್ರಿ. ಇವಾಗಿಲ್ದಿದ್ರೆ ಆಡ್ಮರಿಗಳೆಲ್ಲ ಕಡೆ ಕಟ್ಕೊಂಡನ್ರಿ. ಏನಿಲ್ದಿದ್ರ ಟೆನ್ಕೆ ಖಾತೆ ಸ್ವಲ್ಪ ತಗೋದೈತ್ರಿ. ಟೆನ್ಕೆ ಖಾತೆ ತಗೊಂಡ್ರಿ ಆತ, ಖಾತೆ ತಗೊಂಡೆ ಶೇಂಗಸ್ ತೆಗಿನ್ರಿ. ಅಡ್ಗೋ ಶೇಂಗಸ ಮತ್ತು ಮುಂದೆ ಕರ್ಗೋಳ್ದ ಎಮ್ಮೆ ಎಲ್ಲ ಶೇಂಗಸ್ ತೆಗದ ಆಯ್ತಾ ಊರಾಗ ಹೋಗಿ ಮೊಬೈಲ್ ತೊಗೊಂಬರ್ರಿ ಆತ. ಇವಾಗ ಇಲ್ದಿದ್ರೆ ಹೋಗಿ ಮೊಬೈಲ್ ತೊಗೊಂಬಂದ್ರಿ. ಇಲ್ಲಿ ಲೈಟ್ ಬರ್ಡೆ ವಿಡಿಯೋ ಮಾಡೋದ್ರ ಪೂರಾ ಬ್ರೈಟ್ ಬರತೈತ್ರಿ. ಮೊಬೈಲ್ಕ ಮೋಟೋ ಮೊಬೈಲ್ ಐತ್ರಿ. ಮೊಬೈಲ್ ಇಲ್ದ್ರ ಮೋಟೋ ಎಡ್ಜ್ ಫಿಫ್ಟಿ ಫ್ಯೂಸನ್ ಅಂತ ಐತ್ರಿ. ಟ್ವೆಂಟಿ ಫೈವ್ ತೌಸಂಡ್ ರೀ ವರ್ತ. ಏನೋ ದುಡ್ಡು ಕೊಟ್ಟಿಲ್ರಿ, ಏನೋ ಕೊಡೋದೈತಿ, ಒಂದು ಥೊಡೆ ಕೊಟ್ಟಿದ್ದಿ, ಥೊಡೆ ಕೊಡೋದೈತಿ. ಇಲ್ಲದ್ರೆ ಏನು ತಾತೆಗಳ ತೋರ್ಸ್ನತ್ರಿ ಮೊಬೈಲ್ ಯಾವ ಥರ ಐತಂತ. ಮತ್ತು ಸ್ವಿಚ್ ಆಫ್ ತೆಗಿ ನೋಡಿ, ಸ್ವಿಚ್ ಆಫ್ ಇಲ್ರಿ ಅಂತ ಇರಲ್ಲ. ಇವಾಗ ಇಲ್ದಿದ್ರೆ ಮೊಬೈಲ್ ಸ್ಟಾರ್ಟ್ ಮಾಡ್ರಿ, ಏನು ತಾತ್ಯ ತೋರ್ಸ್ನತ್ರಿ ಹೆಂಗೈತಿ. ತದೇ ನೋಡು ಮೊಬೈಲ್ ಹೆಂಗೈತಿ.
ಏ ಚಲೋ ಐತ್ಲ, ಅಗದಿ ಬೆಸ್ಟ್.
ತಗೋರ ತಗೋ ತಗೊಳ್ಳನೇ ಹೇಳತ್ತಿಲ್ಲ. ಹೆಂಗೈತಿ ಮೊಬೈಲ್ ನೋಡ್ಲ.
ಏ ಚಲೋ ಐತ್ಲ.
ಅದ್ರ ಎಷ್ಟು ಪ್ರೈಸ್ ಇಪ್ಪತ್ತೈದು ಸಾವಿರ ರೂಪಾಯಿ.
ಹಾಂ, ಇಪ್ಪತ್ತೈದು ಸಾವಿರ.
ಮತ್ತೊಂದು ಇಪ್ಪತ್ತು ಸಾವಿರ ಆದ್ರೆ ಒಂದು ವರ್ಷ ದುಡಿಕಾಗ್ತೈತಿ ಚಾಕ್ರಿ ನಿಂತು.
ಇನ್ನೊಂದು ಇಪ್ಪತ್ತು ಕಿಮ್ ಕಿಮ್ಮತ್ತಿಲ್ಲ ರೊಕ್ಕಗ.
ಅದಕ್ಕೆ ಈ ಕಿಮ್ಮತ್ತಿಲ್ಲ. ರೊಕ್ಕ ಕೇಳಿ ಕಿಮ್ಮತ್ತೈತಿ.
ಇಪ್ಪತ್ತೈದು ಸಾವಿರ ರೂಪಾಯಿ ಮೊಬೈಲ್ ನೋಡ್ರಿ ರೂಪಾಯಿ ಅದ ಪೂರಾ.
ಹ್ಞೂ ಅವಾಗ ಚಾಕ್ರಿ ನಿಲ್ಲನ ಇಪ್ಪತ್ತು ಸಾವಿರ ಕೊಡ್ತೀವಿ, ಇಪ್ಪತ್ತೈದು ಸಾವಿರ ಕೊಡ್ತೀರಿ ವರ್ಷ ತಕ.
ಹಾಂ,
ಈಗ ಇಪ್ಪತ್ತೈದು ಸಾವಿರ ಕಾಸಡಿ ಜಿ ಜಿ ಬಿ ಮೊಬೈಲ್ ತರ್ಕರಿ ಗೊಯ್ತೆ.
ಇದು ನೋಡಿದ್ರಿ ಎಡ್ಜ್ ಐತಿ ನೋಡಿ ಪೂರಾ ಮೊಬೈಲ್ ನೋಡ್, ಪೂರಾ ಎಡ್ಜ್ ಐತ್ರಿ.
ಏನು? ಹ್ಞೂ ಹ್ಞೂ
ನಂದ್ರಕ ನಾರ್ಮಲ್ ಐತ್ರಿ, ಅದು ನನ್ನ ಮೊಬೈಲ್ ಎಡ್ಜ್ ಪೂರಾ ಬೆಂಕಿ ಈ ನೋಡಾಕ್ರಿ ನೋಡ್ರಲ್ಲೇ.
ಹ್ಞೂ.
ಇವತ್ತಿನ ಬ್ಲಾಗ್ ಯಾವ ಥರ ಅನಿಸ್ತು ಲೈಕ್ ಶೇರ್ ಕಮೆಂಟ್ ಅಂತ ತಿಳಿಸ್ರಿ. ಶಿವಂತ ಮುಂದೆ ಹೊಡೆದಾಗ ರಾಧೆ ರಾಧೆ.